ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ. ಬರುವ ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ನಿಮಿತ್ತ ಹುಕ್ಕೇರಿ ಹಾಗೂ ಯಮಕನಮರಡಿ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಶಾಂತಿಯುತ ಮತದಾನಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹುಕ್ಕೇರಿ ಮತ್ತು ಯಮಕನಮರಡಿ ಸಹಾಯಕ ಚುನಾವಣಾಧಿಕಾರಿ ರೇಖಾ ಡೊಳ್ಳಿನ್ ಹಾಗೂ ಬಸವಣ್ಣಪ್ಪ ಕಲ್ಶೆಟ್ಟಿ ಹೇಳಿದರು. ಹುಕ್ಕೇರಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಜರುಗಿದ ರಾಷ್ಟ್ರೀಯ ಪಕ್ಷದ ಮುಖಂಡರು ಹಾಗೂ ಮಾಧ್ಯಮ ಪ್ರತಿನಿಧಿಗಳ ಸಭೆಯಲ್ಲಿ ಮಾತನಾಡಿದ ಅವರು, ಹುಕ್ಕೇರಿ ಹಾಗೂ ಯಮಕನಮರಡಿ ಮತಕ್ಷೇತ್ರದಲ್ಲಿ ಚೆಕ್ಪೋಸ್ಟ್ಗಳನ್ನು ತೆರೆಯಲಾಗಿದ್ದು, ಸಹಾಯವಾಣಿ ಪ್ರಾರಂಭಿಸಿದ್ದು, ದಿನಕ್ಕೆ ಮೂರು ಶಿಫ್ಟ್ಗಳಂತೆ ಅಧಿಕಾರಿಗಳು ಕಾರ್ಯನಿರ್ವಹಿಸಲಿದ್ದಾರೆ. ಈ ಸಾರಿ ಶಾಂತಿಯುತ ಮತದಾನಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಮುಖಂಡರಾದ ಮಹಾಂತೇಶ್ ಮಗದುಂ, ವಿಜಯ್ ರೌದಿ, ರಾಚಯ್ಯ ಹಿರೇಮಠ್, ಸಂತೋಷ್ ಸೇರಿದಂತೆ ಪ್ರಮುಖ ಮುಖಂಡರು, ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಈ ಜೂನ್ ಆರರವರೆಗೆ ಇರ್ತದೆ. ಏಪ್ರಿಲ್ ಹನ್ನೆರಡಕ್ಕೆ ಅಧಿಸೂಚನೆ ಹೊರಡಿಸಲಾಗ್ತದೆ. ಆವತ್ತಿನ ದಿನದಿಂದಲೇ ನಾಮಪತ್ರ ಸ್ಟಾರ್ಟ್ ಆಗ್ತದೆ. ಏಪ್ರಿಲ್ ಹತ್ತೊಂಬತ್ತು ನಾಮಪತ್ರ ಸಲ್ಲಿಸೋ ಕೊನೆಯ ದಿನ ಇದೆ. ಏಪ್ರಿಲ್ ಇಪ್ಪತ್ತು ನಾಮಪತ್ರ ಪರಿಶೀಲನೆಗೆ ಕೊನೆಯ ದಿನ. ಹಾಗೆಯೇ ಏಪ್ರಿಲ್ ಇಪ್ಪತ್ತೆರಡು ಯಾರಾದರೂ ನಾಮಪತ್ರನ ಹಿಂತಕೊಳ್ಳೋದಕ್ಕಿದ್ರೆ ಅದು ಕೊನೆಯ ದಿನ. ಮತ್ತು ಮೇ ಏಳು ಮತದಾನ ಮಾಡುವ ದಿನ. ನಂತರ ಮತ ಎಣಿಕೆ ದಿನ ಜೂನ್ ನಾಲ್ಕು. ಈ ಬಾರಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗೆ ಒಟ್ಟು ಖರ್ಚು ಮಾಡೋದಕ್ಕೆ ತೊಂಬತ್ತು ಲಕ್ಷದವರೆಗೂ ಅವಕಾಶ ಇದೆ. ಈಗಾಗಲೇ ನೀ ಮಾದರಿ ನೀತಿ ಸಂಹಿತೆ ಜಾರಿಯಾಗಿರೋದ್ರಿಂದ, ಹದಿನಾರನೇ ತಾರೀಕಿನಿಂದ ಜಾರಿಯಾಗಿರೋದ್ರಿಂದ ಪೋಸ್ಟರ್ಸು, ಬ್ಯಾನರ್ಸು ಮತ್ತು ವಾಲ್ ರೈಟಿಂಗು ಏನಿದಾವೆ ಅವನ್ನೆಲ್ಲನೂ ನಾವು ತೆರವುಗೊಳಿಸಿಬಿಟ್ಟಿದ್ದೀವಿ. ಮತ್ತು ನಮ್ಮಲ್ಲಿ ಹುಕ್ಕೇರಿಯಲ್ಲಿ ನಾಲ್ಕು ಚೆಕ್ ಪೋಸ್ಟ್ಗಳಿದ್ದಾವೆ. ನಾಲ್ಕು ಚೆಕ್ ಪೋಸ್ಟ್ಗಳಂತಂದರೆ ಒಂದು ಹಿತನಿ ಕ್ರಾಸ್, ಮುಕ್ತೆಯಾಲು, ಬೈರಾಪುರ್, ನಾಗನೂರು ಅಂತೇಳಿ. ಈಗಾಗಲೇ ಎರಡು ಚೆಕ್ ಪೋಸ್ಟು ಪ್ರಾರಂಭ ಆಗಿದ್ದಾವೆ. ಇನ್ನು ಎರಡು ಚೆಕ್ ಪೋಸ್ಟು ಇವತ್ತು ಮಾಡ್ತಾ ಇದ್ದಾರೆ, ಇವತ್ತು ಕಂಪ್ಲೀಟ್ ಮುಗಿಸ್ತಾ ಇದ್ದಾರೆ. ಇದು ಬಿಟ್ಟರೆ ಮತ್ತು ಎ ಎಮ್ ಎಫ್ ಅಂತೇಳಿ ಏನು ಪೋಲಿಂಗ್ ಸ್ಟೇಷನ್ಗಳಲ್ಲಿ ನಾವು ಸೌಲಭ್ಯಗಳನ್ನು ಕೊಡ್ತೀವಿ. ಅದ್ರ ಬಗ್ಗೆ ಅಲ್ಲಿ ಏನಿದೆ ಅಂತಂದರೆ ರ್ಯಾಂಪ್ ವ್ಯವಸ್ಥೆ ಮಾಡಿದ್ದಾರೆ, ಡ್ರಿಂಕಿಂಗ್ ವ್ಯವ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ, ಔಷಧಿ ಕಿಟ್ಗಳ ವ್ಯವಸ್ಥೆ ಎಲ್ಲಕ್ಕೂ ಎರಡುನೂರ ಇಪ್ಪತ್ತ್ನಾಲ್ಕು ಪೊಲೀಸ್ ಸ್ಟೇಷನ್ಗಳಿದ್ದಾವೆ. ಎರಡುನೂರ ಇಪ್ಪತ್ತ್ನಾಲ್ಕು ಪೊಲೀಸ್ ಸ್ಟೇಷನ್ಗಳಲ್ಲಿ ಪಿ ಡಬ್ಲ್ಯೂ ಡಿ ವೋಟರ್ಸ್ ಎರಡು ಸಾವಿರದ ಒಂಬೈನೂರ ಅರವತ್ತ್ಮೂರು, ಎಂಬತ್ತೈದು ಪರ್ಸ್ ಎಂಬತ್ತೈದಕ್ಕಿಂತ ಹೆಚ್ಚಿಗೆ ಇದ್ದಂಥ ಹಿರಿಯ ನಾಗರಿಕರು ಒಂದು ಸಾವಿರದ ಎಂಟುನೂರ ಇಪ್ಪತ್ತೈದು ವೋಟರ್ಸ್, ತೊಂಬತ್ತ ಪರ್ಸೆಂಟ್ ಮೇಲೆ ಇದ್ದಂಥ ಹಿರಿಯ ನಾಗರಿಕರು ಐದುನೂರ ತೊಂಬತ್ತು ಮತ್ತು ನೂರರ ಮೇಲ್ಪಟ್ಟಿದ್ದಂಥ ಹಿರಿಯ ನಾಗರಿಕರದ್ದು ಮೂವತ್ತಾರು ಪರ್ಸೆಂಟ್ ಮೂವತ್ತಾರು ಇದ್ದಾರೆ.
ಮತ್ತು ಟೋಟಲ್ ವೋಟರ್ಸ್ ಎರಡು ಲಕ್ಷ ಹನ್ನೊಂದು ಸಾವಿರದ ಮುನ್ನೂರ ನಲವತ್ತೈದು.
ಇಲ್ಲ, ಮಹಿಳೆಯರೆಷ್ಟು, ಪುರುಷರೆಷ್ಟು?
ಅದು ಹೇಳ್ತೇನೆ. ಟೋಟಲ್ ವೋಟರ್ಸ್ ಎರಡು ಲಕ್ಷ ಹನ್ನೊಂದು ಸಾವಿರದ ಮುನ್ನೂರ ನಲವತ್ತೈದು. ಇದರಲ್ಲಿ ಮಹಿಳೆಯರು ಒಂದು ಲಕ್ಷ ಆರು ಸಾವಿರದ ಏಳ್ನೂರ ನಲವತ್ತ್ನಾಲ್ಕು, ಪುರುಷರು ಒಂದು ಸಾವಿರ ಒಂದು ಲಕ್ಷ ಐದು ಸಾವಿರದ ತೊಂಬತ್ತೊಂದು, ಅದರ್ಸ್ ಹತ್ತು ಜನ.
ಅಥವಾ ಮಹಿಳೆಗೆ ಅವರಿಗೆ ಒಂದು ಅವಕಾಶ ಇರುತ್ತೆ, ಮನೆಯಲ್ಲೇ ಮತದಾನ ಮಾಡ್ಬೋದು ಅಥವಾ ಪೋಲಿಂಗ್ ಸ್ಟೇಷನಲ್ಲಿ ಮಾಡ್ಬೋದು ಅಂತ. ಅಂಗವಿಕಲರಿಗೂ ಕೂಡ ನಾವು ಈ ಸೌಲಭ್ಯವನ್ನು ಕೊಡ್ತಾ ಇದ್ದೀವಿ.
ಬಿಲಿ.
ಅಂಗವಿಕಲರಿಗೂ ಕೂಡ ಪ್ರಮುಖವಾಗಿ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ದೈಹಿಕ ದುರ್ಬಲತೆ ಇದ್ದಾಗ, ಓಕೆ, ದುರ್ಬಲತೆ ಇದ್ದಾಗ ಅಂಥವ್ರಿಗೂ ಕೂಡ ನಾವು ಅವಕಾಶ ಕೊಡ್ತೀವಿ. ನಾಲ್ಕು ಚೆಕ್ ಪೋಸ್ಟ್ ಮಾಡಿದ್ದೀವಿ. ಒಂದು ಚಿಕಾಲ್ಗೂಡ ದುರ್ಣಿ ಕ್ರಾಸ್ ಹತ್ರ ಒಂದು, ಎರಡನೇದು ದಡ್ಡಿ ಕ್ರಾಸ್ ಹತ್ರ, ಮೂರನೇದು ಶೆಟ್ಟಿಹಳ್ಳಿ, ನಾಲ್ಕನೇದು
ಓಕೆ, ಆಯ್ತು.
ನಾಲ್ಕು ಚೆಕ್ ಪೋಸ್ಟ್ ಇದ್ದಾವೆ.
ಓಕೆ ಓಕೆ ಓಕೆ,
ಶಿಫ್ಟಲ್ಲಿ ಹನ್ನೆರಡು ಅಂತಂದರೆ ಹನ್ನೆರಡು ಟೀಮ್, ನಾಲ್ಕು ಟೀಮ್ ಇರ್ತವೆ.
ಆಯ್ತು ಆಯ್ತು ಆಯ್ತು. ಮೀಟಿಂಗ್ದಾಗ ಇದ್ದೀವಿ ನಾವು.
ಅದರಲ್ಲಿ ಮೂರು ಜನ ವ್ಯಕ್ತಿಗಳು ಎಂಟೆಂಟು ಅವರ್ ಶಿಫ್ಟಲ್ಲಿ ಕೆಲಸ ಮಾಡ್ತಾರೆ.
ನಾವು ಮೀಟಿಂಗ್ದಾಗ ಇದ್ದೀವಿ ರೀ, ನಂತರ.
ಜೊತೆಗೆ ಮೂರು ಎಫ್ ಎಸ್ ಟಿ ಇದ್ದಾವೆ, ಫ್ಲೈಯಿಂಗ್ ಸ್ಕ್ವಾಡ್ಸ್ ಯಮಕನಮರಡಿಗೆ ಸಂಬಂಧಪಟ್ಟಂತೆ.
ಇಲ್ಲ ರೀ. Okay okay.
Okay,
ಮತಗಟ್ಟೆಗಳು ಎಷ್ಟು?
ಎರಡುನೂರ ಮೂವತ್ತಾರು ಮತಗಟ್ಟೆಗಳು ಯಮಕನಮರಡಿ ಕ್ಷೇತ್ರದಲ್ಲಿ ಬರ್ತವೆ. Two thirty six polling stations ಬರ್ತವೆ. ಪ್ರಾಮುಖ್ಯತೆ ಅಂತಂದರೆ ನಾವು ವಿವಿಧ ಅಪ್ಲಿಕೇಶನ್ಗಳು, ಈ ಎಲ್ಲ ಪ್ರಕ್ರಿಯೆ ಸುಲಭವಾಗಲಿ ಆಗಿ ಅಂತ, ಓಕೆ, ವಿವಿಧ ಅಪ್ಲಿಕೇಶನ್ಸ್ ಮೂಲಕ ನಾವು ಎಲೆಕ್ಷನ್ ಪ್ರೊಸೆಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಸುವಿಧಾ ಆ್ಯಪ್ ಮೂಲಕ, ಸುವಿಧಾ ಅಂದರೆ ಅವ್ರು ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸ್ಬೋದು, ಇಲ್ಲಿ ಬಂದು ಅಪ್ಲಿಕೇಶನ್ ಕೊಡ್ಬೋದು ಅಥವಾ ಬೂತಲ್ಲೇ ಅವರು ಸುವಿಧಾ ಆ್ಯಪಿಗೆ ಅಪ್ಲಿಕೇಶನ್ಸ್ ಕೊಡಬಹುದು ಪೊಲಿಟಿಕಲ್ ಪಾರ್ಟಿ. ಅದು ನಲವತ್ತೆಂಟು ಗಂಟೆಯಲ್ಲಿ ನಾವು ಪ್ರಾಸೆಸ್ ಮಾಡಿ ಅವರಿಗೆ ನಾವು ಪರ್ಮಿಷನ್ಸ್ ಕೊಡ್ತೀವಿ ಸುವಿಧಾ ಆ್ಯಪ್ ಅಂತ. ಸೊ ನಂತರ ವಿವಿಧ ಏನಂತಂದರೆ ಚುನಾವಣೆ ಪ್ರಕ್ರಿಯೆ ನಡೆಸಲು ಎನ್ಕೋರ್ ಆ್ಯಪ್ ಅಂತ ಬಳಸ್ತಾ ಇದ್ದೀವಿ, ಎಲೆಕ್ಟ್ ಒನ್ ಆ್ಯಪ್ ಅಂತ ಬಳಸ್ತಾ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.